ಕಳೆದ ಕೆಲವು ದಿನಗಳಿಂದ ದಕ್ಷಿಣ ಮಾರ್ಗದಲ್ಲಿ ನಿಂತು ನಮಾಜ್ ಮಾಡತಕ್ಕಂಥ ಪ್ರಕ್ರಿಯೆಗಳು ನಡೀತಾ ಇದ್ದಾವೆ. ಈಗಾಗಲೇ ಸುಮೊಟೋ ಕೇಸನ್ನು ಹಾಕಿದರು. ಇವತ್ತು ತುಷ್ಟೀಕರಣದ ನೀತಿಯಿಂದ ಯಾರು ನಮಾಜ್ ಮಾಡಿದಾರೋ ಅವ್ರ ಮೇಲೆ ಪೊಲೀಸ್ ಅಧಿಕಾರಿಗಳು ಕೇಸ್ ಹಾಕಿದಾರೋ ಆ ಕೇಸನ್ನು ಹಿಂದಕ್ಕೆ ತೆಗೆತಕ್ಕಂಥ ಪ್ರಕ್ರಿಯೆಗಳಾಗಿದ್ದಾವೆ. ಮಾತ್ರ ಅಲ್ಲ, ಕೇಸ್ ಹಾಕಿರ್ತಕ್ಕಂಥ ಅಧಿಕಾರಿಗಳ ಮೇಲೆ ಶಿಸ್ತು ಕ್ರಮ ತಗೊಳ್ಳತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡಿದೆ. ಇದೊಂದು ತುಷ್ಟೀಕರಣದ ನೀತಿ, ಇದನ್ನು ನಾವು ಖಂಡಿಸ್ತೇವೆ. ಎರಡನೇದು, ಯಾರು ಇದಕ್ಕೆ ಹೇಳಿಕೆಗಳನ್ನು ಕೊಟ್ಟರ ಅವ್ರ ಮೇಲೆ ಕೇಸ್ ದಾಖಲು ಮಾಡ್ತಕ್ಕಂಥ, ಶರಣ್ ಪಂಪರ್ ಮೇಲೆ ಕೇಸ್ ದಾಖಲು ಮಾಡ್ತಕ್ಕಂಥ ಒಂದು ಕಾರ್ಯವನ್ನು ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಹೇಳಿದ್ರೆ ಕಾಂಗ್ರೆಸ್ ಸರ್ಕಾರ ಹಿಂದೂ ವಿರೋಧಿ ನಿಲುವನ್ನು ನಿರಂತರವಾಗಿ ತಾಳ್ತಾ ಇದೆ. ಇವತ್ತು ಹಿಂದೂ ವಿರೋಧಿ ಆಗಿರ್ತಕ್ಕಂತಹ ಕಾರ್ಯಗಳನ್ನು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ನೀವು ಸುಮೊಟೋ ಕೇಸ್ ಹಾಕಿದ್ಯಾಕೆ, ತೆಗೆದದ್ದು ಯಾಕೆ? ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಂಡ್ರಿ, ಕೇವಲ ಹೇಳಿಕೆ ಕೊಟ್ಟವ್ರ ಮೇಲೆ ಕೇಸ್ ತಗೊಂಡ್ರಿ. ನಿರಂತರವಾಗಿ ಸಿದ್ದರಾಮಯ್ಯನವರ ಸರ್ಕಾರ ಆಡಳಿತಕ್ಕೆ ಬಂದ ಮೇಲೆ ಈ ರೀತಿಯ ಘಟನೆಗಳು ಮತ್ತು ಈ ರೀತಿಯ ಘಟನೆಗಳಾದಕ್ಕೆ ಬೆಂಬಲ ಕೊಡ್ತಕ್ಕಂಥ ಕೆಲಸ ಕಾರ್ಯಗಳಾಗ್ತಾ ಇದ್ದಾವೆ. ಇದನ್ನು ಭಾರತೀಯ ಜನತಾ ಪಾರ್ಟಿ ಖಂಡಿಸ್ತದೆ ಮತ್ತು ತತ್ಕ್ಷಣ ಶರಣ್ ಪಂಪರ್ ಮೇಲೆ ಹಾಕಿರ್ತಕ್ಕಂಥ ಕೇಸನ್ನು ವಾಪಸ್ ತಗೋಬೇಕು ಅಂತ ಹೇಳ್ತಕ್ಕಂಥ ಆಗ್ರಹವನ್ನು ನಾವು ಮಾಡ್ತೀವಿ. Siddaramaiah ಸರ್ಕಾರ ಬಂದ ಮೇಲೆ ಗೊತ್ತಿದೆ, ವಿಧಾನಸೌಧದಲ್ಲೂ ಪಾಕಿಸ್ತಾನ ಜಿಂದಾಬಾದ್ ಹಾಕಿರ್ತಕ್ಕಂಥ ಘಟನೆ ನಡೆದಿದ್ದಾವೆ, ಅವ್ರ ಮೇಲೆ ಕೇಸಿಲ್ಲ. ಮೆರವಣಿಗೆಯಲ್ಲಿ ಕಾಂಗ್ರೆಸ್ ಗೆದ್ದ ವಿಜಯೋತ್ಸವದ ಮೆರವಣಿಗೆಯಲ್ಲಿ ಪಾಕಿಸ್ತಾನ ಧ್ವಜ ಹಾರಿಸಿರ್ತಕ್ಕಂಥ ಕೇಸಿಲ್ಲ. ಇದರ ಪರಿಣಾಮವಾಗಿಯೇ ಇವತ್ತು ಹುಬ್ಳಿಯಲ್ಲಿ ನಡೆದಿರುವ ಘಟನೆಗಳು, ಬೇರೆ ಬೇರೆ ನಡೆದಿರ್ತಕ್ಕಂಥ ಹತ್ಯಾ ಘಟನೆಗಳು, ಈ ರೀತಿಯ ಕೃತ್ಯ ಮಾಡತಕ್ಕಂಥವರಿಗೆ ಕಾಂಗ್ರೆಸ್ ಸರ್ಕಾರ ಕೊಟ್ಟಿರ್ತಕ್ಕಂಥ ಬೆಂಬಲದಿಂದ ಆಗಿದೆ. ಹಾಗಾಗಿ ಇವತ್ತು ಕಾಂಗ್ರೆಸ್ ಸರ್ಕಾರ ನಿರಂತರವಾಗಿರ್ತಕ್ಕಂತಹ ತುಷ್ಟೀಕರಣದ ನೀತಿಯಿಂದ ಈ ರಾಜ್ಯದಲ್ಲಿ ಅಶಾಂತಿಯ ವಾತಾವರಣದ ನಿರ್ಮಾಣ ಆಗಿದೆ, ಶಾಂತಿ ಕಾಪಾಡುವಲ್ಲಿ ವಿಫಲ ಆಗಿದೆ. ಈ ಸರ್ಕಾರ ಸಾಮಾನ್ಯ ಜನರಿಗೆ ರಕ್ಷಣೆ ಕೊಡುವಲ್ಲಿ ವಿಫಲ ಆಗಿದೆ. ಈ ಸರ್ಕಾರದಿಂದ ಗೂಂಡಾ ರಾಜಕಾರಣ ಜಾಸ್ತಿ ಆಗಿದೆ. ಕೋಮು ಭಾವನೆಗಳ ಮುಖಾಂತರ ಭಯೋತ್ಪಾದನೆಯನ್ನು ಸೃಷ್ಟಿ ಮಾಡತಕ್ಕಂಥ ಕೆಲಸ ಕಾರ್ಯಗಳು ಈ ಸರ್ಕಾರದಿಂದ ಆಗ್ತಾ ಇದೆ. ಇವತ್ತು ಸಾರ್ವಜನಿಕ ರಸ್ತೆಗಳಲ್ಲಿ ನಮಾಜು ಮಾಡತಕ್ಕಂಥ ಪ್ರಕ್ರಿಯೆಗಳು ನಡೆಯುವುದು. ಮುಂದಿನ ದಿನಗಳಲ್ಲಿ ಇದನ್ನು ಗಂಭೀರವಾಗಿ ಪರಿಗಣಿಸದೇ ಇದ್ದರೆ ಇನ್ನೂ ಹೆಚ್ಚಿನ ಘಟನೆಗಳಾಗಬಹುದು ಅನ್ನುವಂಥ ಎಚ್ಚರಿಕೆಯನ್ನು ಈ ಸರ್ಕಾರ ಮುಂದೆ ಇಡ್ತೀವಿ.
ರಾಜ್ಯಾಧ್ಯಕ್ಷರಾಗಿದ್ದರು, ಮುಂದೆ
ನಾನು ಮೊದಲಿಗೆ ಹೇಳಿದ್ದೇನೆ, ಇವತ್ತು ನಾನು ಸಾಮಾನ್ಯ ಕಾರ್ಯಕರ್ತ. ನನಗೆ ಬಹಳ ಆಸೆ ಏನು ಅಂತ ಹೇಳಿದ್ರೆ ಸಾಯುವವರೆಗೆ ಸಾಮಾನ್ಯ ಕಾರ್ಯಕರ್ತನಾಗಿರ್ತಕ್ಕಂಥದ್ದು, ಅದಕ್ಕಿಂತ ಶ್ರೇಷ್ಠ ಯಾವುದಿಲ್ಲ.
ಈಗ DK Shivakumar ಮತ್ತೆ ಅದರ ಕೇರಳದ ಉಸ್ತುವಾರಿ ನಿಮ್ಗೆ ಗೊತ್ತು, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಈಗಾಗಲೇ ಕಾಂಗ್ರೆಸ್ ಕೇರಳದ ಸರ್ಕಾರ ಮತ್ತು ಸಚಿವರು ಅದಕ್ಕೆ ವಿವರಣೆ ಮತ್ತು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ DK Shivakumar ಸುಳ್ಳು ಹೇಳಿ ಜನರ ಅನುಕಂಪವನ್ನು ಪಡೆಯತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಲ್ಲಿಯ ಸರ್ಕಾರ ಹೇಳಿದೆ, ಅಲ್ಲಿಯ ಸಚಿವರು ಹೇಳಿದ್ದಾರೆ. ಇವ್ರದೇ NDA partner ಅವರು, NDA ಅಲ್ಲ, INDA partners. ಇವತ್ತು ಆ ಸರ್ಕಾರ ಹೇಳಿದೆ, ಕಮ್ಯುನಿಸ್ಟ್ ಸರ್ಕಾರ ಹೇಳಿದೆ. ಹೇಳಿದ್ರೆ ಇವತ್ತು ಒಬ್ಬ ಉಪಮುಖ್ಯಮಂತ್ರಿ ಸ್ಥಾನದಲ್ಲಿರ್ತಕ್ಕಂಥವ್ರು ಈ ರಾಜ್ಯದ ಜನರ ಹಾದಿ ತಪ್ಪಿಸ್ತಾ ಇದ್ದಾರೆ, ಸುಳ್ಳು ಹೇಳ್ತಾ ಇದ್ದಾರೆ. ಸುಳ್ಳು ಹೇಳುವ ಮುಖಾಂತರ ಜನರ ಹಾದಿ ತಪ್ಪಿಸ್ತಾ ಇದ್ದಾರೆ. ಒಂದು ಸಂವಿಧಾನ ವಿರೋಧ ನಿಲುವು ಅದು ಒಬ್ಬ ಜವಾಬ್ದಾರಿಯಲ್ಲಿರ್ತಕ್ಕಂಥವ್ರು.